ಬೋರ್ಡು ಕೂಡ ಹಾಕ್ಬಿಟ್ಟಿದ್ದಾರೆ, ಯಾರನ್ನ ಬೇರೆ ಗಾಜಿಂದೆಲ್ಲ ಬಾಕ್ಸಲ್ಲಿ. ಫ್ರೆಂಡ್ಸ್ ಹಾಕೆ ಅಲ್ವಾ ಪಿಜ್ಜಾ ಮತ್ತು ನಮ್ಮ ಯಜಮಾನ್ರ ಟ್ರೀಟ್ ಇವತ್ತು. ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀರಿ. ಮನೆ ಖಾಲಿ ಮಾಡೋಕ್ಕೆ ಇನ್ನು ಎರಡು ದಿನ, ಎರಡು ದಿನನೂ ಇಲ್ಲ, ಇವತ್ತು ಮುಗೀತು ಸಾಯಂಕಾಲ. ಇವಾಗ ಸಾಯಂಕಾಲ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ರಾತ್ ಮುಗೀತು. ಇವತ್ತು ಮುಗೀತು ಅಂದರೆ ಇನ್ನು ರಾತ್ರಿ ಎಲ್ಲ ನೈಟು ನಿದ್ದೆ ಮಾಡಬೇಕು, ಎದ್ದೇಳಬೇಕು. ನಾಳೆ ಒಂದಿನ ಪ್ಯಾಕಿಂಗ್ ಎಲ್ಲ ಮಾಡಿಬಿಟ್ಟಿದ್ದೀನಿ. ಬಟ್ಟೆ ಮಾತ್ರ ಆಲ್ರೆಡಿ ನಮ್ಮ ಓನರನ್ನು ಬೋರ್ಡು ಕೂಡ ಹಾಕ್ಬಿಟ್ಟಿದ್ದಾರೆ, ಯಾರನ್ನ ಬೇರೆಯವ್ರು ಬರ್ತಾರೆ ಅಂತ. ಇವತ್ತು ದೇವ್ರ ಮನೆ ಕೂಡ ಪೂಜೆ ಮಾಡಿಲ್ಲ. ದೇವ್ರ ಮನೆ ಕೂಡ ಖಾಲಿ ಖಾಲಿ ಫ್ರೆಂಡ್ಸ್. ಯಾಕಂದರೆ ಇನ್ನು ನಾಳೆ ಹೇಳೋಕ್ಕಾಗಲ್ಲ, ನಮ್ಮ ಯಜಮಾನ್ರು ನಾಳೆ ಖಾಲಿ ಮಾಡೋಣ ಅಂದ್ರೂ ಹೇಳೋಕ್ಕಾಗಲ್ಲ. ಯಾಕಂದರೆ ನಾಳೆ ಖಾಲಿ ಮಾಡಿ ಅಕ್ಷಯ ತೃತೀಯ ದಿನವೇ ಹೊಸ ಮನೆಗೆ ಹೋಗೋದು. ಯಾಕಂದ್ರೆ ಹೋದ್ರೇನು ನಾಳೆ ಅಕಸ್ಮಾತ್ ಅಂದ್ರೂ ಹೋದ್ರೇನು ನಮ್ಮ ಅತ್ತೆ ಮನೆ ಅಲ್ಲಿರ್ಬೋದು, ಮನೆಗಳಿದೆ ಬೇಜಾನು. ಆಮೇಲೆ ಟಂಪೋ ಇದೆ ನಮ್ಮ ಯಜ ನಮ್ಮ ಭಾವದು. ಟಂಪೋದಲ್ಲಿ ಹಾಕಿಕ್ಕಿ ನೈಟು ಹಾಕಿಕ್ಕಿ ಮತ್ತು ಬೆಳಗ್ಗೆನೇ ಮನೆಯಲ್ಲಿ ಕ್ಲೀನ್ ಮಾಡಿಬಿಟ್ಟು ಹಾಲುಕ್ಸ್ಬಿಟ್ಟು ಇಳಿಸ್ಕೊತೀರಿ, ಅದೇನು ತೊಂದರೆ ಆಗಲ್ಲ. ನೋಡೋಣ, ಅದಕ್ಕೆ ಎಲ್ಲ ಪ್ಯಾಕ್ ಮಾಡಿದ್ದೀನಿ. ಇವಾಗ ಬೆಡ್ಡು ಮಂಚ ಮಾತ್ರ ನಾಳೆ ಬೆಳಗ್ಗೆನೇ ಎದ್ದು ಇದು ಎಲ್ಲ ಕವರ್ಗಳೆಲ್ಲ ತೆಗೆದು ಬೆಡ್ಶೀಟ್ ಎಲ್ಲ ತೆಗೆದು ಮಿಷಿನ್ಗೆ ಹಾಕ್ಬಿಡ್ಬೇಕು. ಅದಕ್ಕೆ ಇವಾಗಿರೋ ಸ್ವಲ್ಪ ಬಟ್ಟೆ ಸ್ನಾನ ಎಲ್ಲ ಮಾಡಿಕೊಂಡು ಮಿಷಿನ್ಗೆ ಹಾಕಿದ್ದೀನಿ. ಅದೆಲ್ಲ ಕ್ಲೀನ್ ಆದಮೇಲೆ ಒಣಗಾಕ್ಬಿಟ್ಟು ಅಡುಗೆ ಮಧ್ಯಾಹ್ನನೇ ಮಾಡಿದೆ ಫ್ರೆಂಡ್ಸ್. ಆಮೇಲೆ ನಮ್ಮ ಯಜಮಾನ್ರು ನೆನ್ನೆ ಹೋಗಿದ್ದು ಎಲ್ಲೋ ಯಾರನ್ನೋ ಡ್ಯೂಟಿ ಇದೆ ಅಂತ ಕರ್ಕೊಂಡೋಗಿದ್ದಾರೆ. ನಮ್ಗೆ ಮಾತ್ರ ಬೆಳಗ್ಗೆ ಚಿತ್ರಾನ್ನ ಮಾಡಿದ್ದೆ, ಆಮೇಲೆ ಮಧ್ಯಾಹ್ನ ಅನ್ನ ಸಾಂಬಾರು ಮಾಡಿದ್ದೆ. ನೋಡಿ ಫ್ರೆಂಡ್ಸ್, ಇದೆಲ್ಲ ಪ್ಯಾಕ್ ಮಾಡಿ ಇಲ್ಲಿ ರೂಮಲ್ಲಿ ಮೊಡ್ಕಲ್ಲಿಕ್ಕಿದ್ದೀನಿ. ಗಾಜಿಂದೆಲ್ಲ ಬಾಕ್ಸಲ್ಲಿ ಬಟ್ಟೆ ಮಾತ್ರ ಮಾಡಬೇಕು ಇವಾಗ. ಬಟ್ಟೆನೂ ಸೀರೆಗಳು ಮಾತ್ರ ಒಂದು ಬ್ಯಾಗಲ್ಲಿ ಪ್ಯಾಕ್ ಮಾಡಿದ್ದೀನಿ. ಸೀರೆಗಳು ನಂದು ಸೀರೆಗಳು ಮಾತ್ರ. ಉಳ್ದಿದ್ದ ಬಟ್ಟೆಗಳೆಲ್ಲ ಬ್ಯಾಗುಗಳಲ್ಲಿ ಇದ್ದಾವೆ ನೋಡಿ, ಈ ಥರ ಬ್ಯಾಗುಗಳಲ್ಲಿ ಈ ಥರ ಈ ಥರ ಬ್ಯಾಗಲ್ಲಿದ್ದಾವೆ ಹೊಸ ಬಟ್ಟೆಗಳು. ಮಕ್ಕಳದು ಹೊಸ ಬಟ್ಟೆಗಳು ಬ್ಯಾಗಲ್ಲಿದೆ, ನಮ್ಮ ಯಜಮಾನ್ರದ್ದು ಅಷ್ಟೇ ಈ ಥರ ಬ್ಯಾಗಲ್ಲಿ ಇದೆ. ಹಂಗಂಗೆ ಎತ್ತಿಕ್ಕೋಬೋದು ಅಷ್ಟೇ. ದೊಡ್ಡದು ಗೋಣಿ ಐತೆ, ಅದೆಲ್ಲ ಎತ್ತಿ ಗೋಣಿಯಲ್ಲಿ ಹಾಕೋದು. ಪಾತ್ರೆ ಎಲ್ಲ ಹಾಕಿಕ್ಕಿದ್ದೀನಿ. ದೇವ್ರ ಮನೆ ಇವಾಗ ಕ್ಲೀನ್ ಮಾಡಿಬಿಟ್ಟಿದ್ದೀನಿ. ದೇವ್ರ ಮನೆ ನಮಗೆ ಬೇಕಾಗಿಲ್ಲ ಫ್ರೆಂಡ್ಸ್, ಆ ಮನೆಯಲ್ಲಿ ದೇವ್ರ ಮನೆ ಇದೆ. ಆಮೇಲೆ ಇದು ಯಾರಿಗನ ಬೇಕು ಅಂದರೆ ಕೊಡ್ತೀನಿ, ಇಲ್ಲಾಂದರೆ ಇಲ್ಲೇ ಬಿಟ್ಟೋಗ್ತೀನಿ. ಹ್ಞೂ ಇವಾಗ ದೇವ್ರ ಮನೆ ಸಾಮಾನೆಲ್ಲ ಎತ್ಕೊಂಡಿದ್ದೀನಿ. ಅದನ್ನೆಲ್ಲ ಇವಾಗ ದೇವ್ರ ಸಾಮಾನು ಉಜ್ಕೊತಾ ಇದ್ದೀನಿ. ಉಜ್ಬಿಟ್ಟು ಒರೆಸ್ಬಿಟ್ಟು ಎತ್ತಿಕೊಂಬಿಟ್ರೆ ನನಗೆ ಅಲ್ಲಿ ಹೋಗೋಕ್ಕೆ ಪೂಜೆ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ. ಸಾಮಾನೆಲ್ಲ ಉಜ್ಜಿಕ್ಕೊಂಬಿಟ್ರೆ ಅಲ್ಲೋಗಿ ಎತ್ಕೊಂಡಂಗೆ ಪೂಜೆ ಮಾಡೋಕ್ಕೆ ತುಂಬ ಈಸಿ ಆಗುತ್ತೆ ಅಂತ ದೇವ್ರ ಸಾಮಾನೆಲ್ಲ ಉಜ್ಜಿ ಕ್ಲೀನಾಗಿ ಎಲ್ಲನೂ ನಾನು ಚಿಕ್ಕ ದೀಪಗಳೆಲ್ಲ ಡೈಲಿ ಯೂಸ್ಗೆ ಹಚ್ತಾಯಿದ್ದೆ. ಇವಾಗ ಎತ್ತಿಕ್ಕಿದ್ದೆ ದೊಡ್ಡ ದೀಪಗಳು, ಅದು ವರಲಕ್ಷ್ಮಿ ಹಬ್ಬಕ್ಕೆ ಹಚ್ತಾಯಿದ್ದೆ. ಇವಾಗ ಅದನ್ನು ಎತ್ಕೊಂಡಿದ್ದೀನಿ, ಯಾಕಂದರೆ ಅಕ್ಷಯ ತೃತೀಯ ದಿನ ದೀಪ ಹಚ್ಬೇಕಲ್ಲ, ದೊಡ್ಡದಾಗಿ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಹಾರ್ದಿರ ಉರಿಲಿ ಅಂತ ದೊಡ್ಡವು ಎತ್ಕೊಂಡು ಎಲ್ಲ ಕ್ಲೀನ್ ಕಲ್ಲೇ ಏನು ಪಾತ್ರೆ ಹಾಕೋ ದೇವ್ರ ಸಾಮಾನು ಹಾಕ್ಕೊಂಡಿದ್ದೀರಾ ಅನ್ಕೋಬೇಡಿ ಫ್ರೆಂಡ್ಸ್. ನಾನು ಪಾತ್ರೆ ಎಲ್ಲ ತೊಳೆದ ಮೇಲೆ ಸೋಪ್ ಹಾಕಿ ಎಲ್ಲ ಬ್ರಷಲ್ಲಿ ನೀಟಾಗಿ ಒರೆಸಿ ತೊಳೆದು ಆಮೇಲೆ ನೀಟಾಗಿ ತೊಳೆದು ಆಮೇಲೆ ನಾನು ದೇವ್ರ ಸಾಮಾನು ಎತ್ಕೊಳೋದು ಶಿಂಕಲ್ಲಿ ಹಾಕ್ಕೊಳಕ್ಕೆ. ಹಂಗೆ ಎಲ್ಲ ಎತ್ಕೊಳಲ್ಲ ನಾನು. ಏನು ಬೇರೆ ಏನೂ ಹಾಕಲ್ಲ ಫ್ರೆಂಡ್ಸ್. ದೇವ್ರ ಸಾಮಾನು ಪೀತಾಂಬರಿ ತಂದಿಕ್ಕೊಂಡಿರ್ತೀನಿ, ಪೀತಾಂಬರಿಯಿಂದನೇ ಕ್ಲೀನ್ ಮಾಡ್ಕೊಳೋದು ಚೆನ್ನಾಗಾಗುತ್ತೆ. ಹುಣ್ಸೆಹಣ್ಣು ಬೇಡ, ಏನು ಬೇರೆ ಏನು ಬೇಡ. ಬೇರೆಯವರು ಹುಣ್ಸೆಹಣ್ಣು ಹಾಕಿ ಉಜ್ಜಿ ಪೀತಾಂಬರಿ ಹಾಕ್ತಾರೆ, ಅದೆಲ್ಲ ಏನು ಬೇಕಾಗಿಲ್ಲ. ಪೀತಾಂಬರಿ ಹಾಕಿಲ್ಲ ಅಂದ್ರೂ ದೇವ್ರ ಸಾಮಾನು ನೀಟಾಗಿ ಕ್ಲೀನ್ ಆಗುತ್ತೆ. ನೋಡಿ, ನಾನು ಎಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ಹಂಗೆ ಇಕ್ಕಿದ್ರೆ ನೀರು ನೀರೆಲ್ಲ ಕರೆ ಕಟ್ಟುತ್ತೆ, ಮಚ್ಚೆ ಮಚ್ಚೆ ಥರ ಇರುತ್ತೆ. ಅದಕ್ಕೋಸ್ಕರ ನಾನು ಕ್ಲೀನಾಗಿ ಒರೆಸಿ ಒರೆಸಿ ಎತ್ತಿಕ್ಕೊಂಬಿಟ್ರೆ ಸ್ಮೆಲ್ಲು ಬರಲ್ಲ. ನಾಳೆ ಬೆಳಗ್ಗೆ ಇನ್ನು ಬುಧವಾರ ಬೆಳಗ್ಗೆ ಪೂಜೆ ಮಾಡೋದು, ಅದಕ್ಕೋಸ್ಕರ ಒರೆಸಿಕ್ಕೊಂಬಿಟ್ರೆ ಮಚ್ಚೆ ಥರ ಇರಲ್ಲ, ಹೆಂಗೆ ಉಜ್ಜಿರ್ತೀರೋ ಹಂಗೆ ಇರ್ತವೆ. ನೋಡಿ, ಬರೀ ಪೀತಾಂಬರಿಯಲ್ಲೇ ಉಜ್ಜಿರೋದು ಎಷ್ಟು ಚೆನ್ನಾಗಿದ್ದಾವೆ, ಚೆನ್ನಾಗಿ ಆಗುತ್ತೆ, ಪಳಪಳ ಅಂತಿರುತ್ತೆ. ಪೀತಾಂಬರಿ ಒಂದೇ ಇದ್ದರೆ ಸಾಕು, ಹುಣ್ಸೆಹಣ್ಣೆಲ್ಲ ಏನು ಬೇಕಾಗಿಲ್ಲ. ಅವು ಹಿತ್ತಾಳೆ ಸಾಮಾನಿಗೂ ಅಷ್ಟೇ, ಆಮೇಲೆ ಸಿಲ್ವರ್ಗೂ ಅಷ್ಟೇ ನೀಟಾಗಿ ಹೋಗುತ್ತೆ. ನೋಡಿ ಫ್ರೆಂಡ್ಸ್, ಈ ಥರ ಉಜ್ಜಿ ಎತ್ತಿಕೊಂಬಿಟ್ರೆ ತುಂಬಾ ಈಸಿ ಆಗುತ್ತೆ. ಆಮೇಲೆ ನಾಳೆ ಇನ್ನೇನು ಫ್ರೆಂಡ್ಸ್, ಏನು ಕೆಲಸ ಎಲ್ಲ ಆಯಿತು, ಫುಲ್ಲು ಪ್ಯಾಕಿಂಗ್ ಎಲ್ಲ ಮಾಡಿಬಿಟ್ಟೆ. ಆಮೇಲೆ ಇನ್ನು ಬೆಡ್ಶೀಟ್ ಒಂದು ಬಾಕಿ ಇದೆ, ಅದನ್ನ ಎತ್ತಿ ಮಿಷಿನ್ಗೆ ಹಾಕಿದ್ರೆ ಮಿಷಿನ್ಗೆ ಹಾಕಿ ಮಡಚಿ ಎತ್ತಿಕೊಂಬಿಡ್ಬೇಕು ಬ್ಯಾಗಲ್ಲಿ.
ನಮ್ಮ ಯಜಮಾನ್ರು ಇನ್ನು ಬಂದು ಇನ್ನೊಂದು ಕೆಲಸ ಐತೆ, ಕೇಬಲ್ ಬಿಚ್ಚಬೇಕು, ಅವರು ಬಂದು ಬಿಚ್ತಾರೆ. ನಾನು ಇವಾಗ ಇದನ್ನೆಲ್ಲ ಒರೆಸಿ ಬ್ಯಾಗಲ್ಲಿ ಪ್ಯಾಕ್ ಪ್ಯಾಕ್ ಮಾಡಿಬಿಟ್ಟೆ. ಆಮೇಲೆ ಫ್ರೆಂಡ್ಸ್, ಹೇಳೋದೇ ಮರೆತುಬಿಟ್ಟಿದ್ದೆ, ಯಾರೆಲ್ಲ ವೀಡಿಯೋ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಬೆಲ್ಲೈಕನ್ ಮಾತ್ರ ಒತ್ತೋದು ಮಾತ್ರ ಮರಿಬೇಡಿ. ಬೆಲ್ಲೈಕನ್ ಒತ್ತಿ, ನಾನು ಏನೇ ವಿಡಿಯೋ ಹಾಕಲಿ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೀವು ನಮ್ಮ ವಿಡಿಯೋ ನೋಡಿ, ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ನೋಡಿ, ಇದು ಯಾರೋ ಒಬ್ಬರು ನಮಗೆ ವರಲಕ್ಷ್ಮಿ ಹಬ್ಬಕ್ಕೆ ಗಿಫ್ಟ್ ಕೊಟ್ಟಿದ್ದು, ತುಂಬ ಚೆನ್ನಾಗಿದೆ. ವೆಂಕಟರಮಣ ಸ್ವಾಮಿದು ತುಂಬ ಇಷ್ಟ ಆಯಿತು. ಹಾಗೆ ಇದು ನಾನು ನಮ್ಮ ಯಜಮಾನ್ರದ್ದು ಬರ್ತ್ಡೇ ಇತ್ತು. ನನ್ನ ಮಗಳು ಫೋನ್ ಮಾಡಿದ್ಲು, ಪಪ್ಪ ಯಾವಾಗ ಬರ್ತೀಯಾ, ಬರ್ತ್ಡೇ ಎಲ್ಲ ನಿನ್ನ ಕೇಕ್ ಕಟ್ ಮಾಡೋಣ ಅಂತ. ನಾನು ಬರೋದು ತುಂಬ ಲೇಟ್ ಆಗುತ್ತೆ ಚಿನ್ನಿ, ನೀವು ಹೋಗಿ ಕೇಕ್ ತಗೊಬಂದು. ಫ್ರೆಂಡ್ಸ್, ಪಿಜ್ಜಾ ಮತ್ತು ಗೋಬಿ ತಗೊಬಂದೆ. ನಮ್ಮ ಯಜಮಾನ್ರು ನಿಮ್ಗೇನು ಬೇಕು, ಕೇಕ್ ಬೇಕು ಅಂದರೆ ತಗೊಬಂದು ತಿನ್ನಿರಿ ಅಂದರು. ಆದರೆ ನಾನು ಪಿಜ್ಜಾ ಮತ್ತು ಗೋಬಿ ತಗೊಬಂದೆ. ಅಂದರೆ ನಮ್ಮ ಅಕ್ಕನವ್ರ ಮನೇಲಿ ಅವರು ತಿನ್ನಲಿ ಅಂತ. ಇನ್ನು ನಾವು ಇವತ್ತು ಲಾಸ್ಟ್ ಅಲ್ಲ, ನಾ ಇವತ್ತು ನಾಳೆ ಲಾಸ್ಟ್ ಎರಡು ಒಂದಿನ, ಅದಕ್ಕೆ ಅವ್ರ ಮನೆಗೆ ಎತ್ಕೊಂಡು ತಗೊಂಡು ಹೋಗಿದ್ದೆ. ನೋಡಿ, ಪಿಜ್ಜಾ ಇದು ತಗೊಬಂದೆ. ಆಮೇಲೆ ಇದು ವಾಯ್ಸ್ ಓವರು ಅಲ್ಲಿ ಅಕ್ಕ ಮನೇಲಿ ಕೊಟ್ಟಿದ್ದೆ, ಆದರೆ ಟಿ ವಿ ಸೌಂಡು ಮಕ್ಕಳ ಸೌಂಡು ತುಂಬಾ ಇತ್ತು, ಅದಕ್ಕೋಸ್ಕರ ಅದ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನೋಡಿ, ನಮ್ಮ ಮಗಳು ಮಕ್ಕನ ಮೊಮ್ಮಗನಿಗೆ ತಿನ್ನಿಸ್ತಾ ಇದ್ದಾಳೆ. ನಮ್ಮ ಅಕ್ಕನ ಎಲ್ಲರೂ ತಿನ್ನೋಣ ಜೊತೆಯಲ್ಲಿ ಅಂತ ನಮ್ಮ ಅಕ್ಕನವ್ರ ಮನೆಗೆ ಎತ್ಕೊಂಡೋದೆ. ತುಂಬ ಖುಷಿ. ಇನ್ನು ಅವನು ಆದರೆ ನಮ್ಮ ಹತ್ರ ಬರ್ತಾನೆ ಇರ್ತಾನೆ ಫ್ರೆಂಡ್ಸ್. ಪಾಪ ನಾವು ಖಾಲಿ ಮಾಡಿದ್ರೆ ಅವನಿಗೆ ಬೇಜಾರಾಗ್ಬಿಡುತ್ತೆ ಇನ್ನು. ಓಕೆ ಫ್ರೆಂಡ್ಸ್, ನಮ್ಮ ಯಜಮಾನ್ರ ಬರ್ತ್ಡೇ ಇದ್ದರೆ ಎಲ್ಲರೂ ವಿಶ್ ಮಾಡಿ. ಯಾರೆಲ್ಲ ನಮ್ಮ ವಿಡಿಯೋ ನೋಡ್ತೀರಾ, ನಮ್ಮ ಯಜಮಾನ್ರಿಗೆ ನಿಮ್ಮ ಆಶೀರ್ವಾದ ಸದಾ ಇರಲಿ ಅಂತ ಕೋರ್ಕೊತೀನಿ. ಓಕೆ ಫ್ರೆಂಡ್ಸ್, ಮತ್ತು ಪಿಜ್ಜಾ ಎಲ್ಲ ತಿಂದು ಊಟ ಎಲ್ಲ ಇನ್ನೇನು ಬೇಕಾಗಿಲ್ಲ, ಎಂಟೂವರೆ ಆಗ್ತಾಯಿದೆ. ಆಮೇಲೆ ಮಧ್ಯಾಹ್ನ ಮಾಡಿರೋ ಅನ್ನ ಸಾಂಬಾರಿದೆ. ಓಕೆ ಫ್ರೆಂಡ್ಸ್, ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.